Hi everyone, welcome back to my channel. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಈವ್ನಿಂಗ್ ವ್ಲಾಗ್, ಮಂಗಳವಾರ ಇವತ್ತು ಟೈಮು. ಅಂದರೆ ತುಂಬ ದಿನನೇ ಆಯಿತು ವ್ಲಾಗ್ ಮಾಡಿ, ಇವತ್ತು ಮಾಡ್ತಾ ಇದ್ದೀನಿ. ಇದು ಹಬ್ಬದ ವಾರ. ಇದು ಕಳೆದ ಸಂಡೇ ವ್ಲಾಗ್ನ ಮಾಡಿದ್ದು, ಭೀಮನ ಅಮಾವಾಸ್ಯೆ ಪೂಜೆ ಮಾಡಿದ್ದಾದ್ಮೇಲೆ ವ್ಲಾಗೇ ಮಾಡಲಿಲ್ಲ. ನನಗೆ ಸ್ವಲ್ಪ ಬೇಜಾರಿತ್ತು, ಹಾಗೆಯೇ ಕೆಲಸಗಳು ಜಾಸ್ತಿ ಇತ್ತು. ಹಬ್ಬದ ಕ್ಲೀನಿಂಗ್ ಕೆಲಸ ಇತ್ತಲ್ವ, ಅದಕ್ಕೋಸ್ಕರ ಆ ಕ್ಲೀನಿಂಗ್ ಕೆಲಸದ ವೀಡಿಯೋ ಮಾಡೋಣ ಅಂದ್ಕೊಂಡೆ. ಬಿಟ್ಟಿದ್ರೆ ಏನು ನಾರ್ಮಲಾಗಿ ಯಾರಾದ್ರೂ ಕ್ಲೀನಿಂಗ್ ಮಾಡ್ತಾನೆ ಇರ್ತಾರೆ ಅಂತ ಅನ್ಸೋದು ಬೇಡ ಅಂತ ಹೇಳ್ಬಿಟ್ಟು ಅದನ್ನು ಬೇಡ ಅಂತ ಸ್ಕಿಪ್ ಮಾಡಿ ನೆಕ್ಸ್ಟು ಇವಾಗ ಪ್ರಿಪ್ರೇಷನ್ ಇದೆ ಅಲ್ವಾ ಹಬ್ಬದ, ಅದನ್ನು ವೀಡಿಯೋ ಮಾಡೋಣ, ನಿಮಗೂ ಇಷ್ಟ ಆಗುತ್ತೆ ವೀಡಿಯೋಸ್ ಅದು ಅಂತ ಹೇಳ್ಬಿಟ್ಟು ಇವತ್ತು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತುಂಬ ದಿನ ಆಗೋಗಿ ಬೇಜಾರು ಅನಿಸ್ತಿತ್ತು ನನಗೂ ವ್ಲಾಗ್ ಮಾಡದೇ ಇರೋದು. ಬಟ್ ಈ ಗ್ಯಾಪಲ್ಲಿ ಒಂದು ಟೈಮು ಊರಿಗೂ ಹೋಗಿ ಬಂದ್ವಿ, ಆಮೇಲೆ ಮನೆ ಕ್ಲೀನಿಂಗ್ ಕೆಲಸನೂ ಮುಗಿಸ್ಕೊಂಡಿದ್ದೀನಿ. ಎಲ್ಲದನ್ನು ತುಂಬ ಕೆಲಸಗಳು ಮಾಡಿಬಿಟ್ಟಿದ್ದೀನಿ ಒಂದು ವೀಕಲ್ಲಿ. ಈ ವೀಕಲ್ಲಿ ಅಂದರೆ ಕಳೆದ ಸಂಡೇ, ಕಳೆದ ವಾರ ಪೂರ್ತಿಯಾಗಿ ಒಂದಷ್ಟು ಕೆಲಸಗಳೆಲ್ಲ ಆಗಿದೆ. ಇನ್ನು ಇವಾಗ ಸ್ಟಾರ್ಟ್ ಮಾಡ್ತಾ ಇರೋದು ಪ್ರಿಪ್ರೇಷನ್ ಅಂತ ಹೇಳಿದೆ ಅಲ್ವಾ, ಕ್ಲೀನಿಂಗ್ ಎಲ್ಲ ಮುಗ್ದಿದ್ದಾಗಿದೆ. ಇವಾಗ ಹಬ್ಬದ್ದು ಪ್ರಿಪ್ರೇಷನ್ ನೋಡಿ ಸ್ಟಾರ್ಟ್ ಆಗಿದೆ. ವಾಶ್ ಮಾಡೋಣ ಅಂತ ಎಲ್ಲದನ್ನು ತೆಗೆದು ವಾಶ್ ಮಾಡಿಕ್ಕಿದ್ದೀನಿ. ಹಾಗೆ ದೇವ್ರಿಗೆ ಏನೇನು ಬೇಕು ಅದನ್ನೆಲ್ಲದನ್ನು ತೆಗೆದು ಒಂದು ಸೈಡ್ ಇಟ್ಬಿಡೋಣ ಅಂತ ಒಂದು ವೈಟ್ ಬಟನ್ ಹಾಕ್ಬಿಟ್ಟು ಎಲ್ಲದನ್ನು ಎತ್ತಿಟ್ಕೊಂಡಿದ್ದೀನಿ. ಅದು ಕಾವೇರಿ ವಾಟರ್ ಅಂತ ತುಂಬಿಟ್ಟಿದ್ದೀನಿ, ಬಟ್ ಅದು ಕಾವೇರಿ ವಾಟರ್ ಅಲ್ಲ ಅಂತ ಇವಾಗ ಗೊತ್ತಾಗಿದೆ. ಅದನ್ನು ಚೆಲ್ಲಬೇಕು, ಸೊ ಚೆಲ್ತೀನಿ. ಇನ್ನು ರಂಗೋಲಿ ಪೌಡರ್ ಅದೆಲ್ಲ ಡಬ್ಬಗಳನ್ನ ವಾಶ್ ಮಾಡಿ ಅದನ್ನೆಲ್ಲ ಫಿಲ್ ಮಾಡಿಕ್ಕಿದ್ದೀನಿ, ಎಲ್ಲ ಹೀಗಿಟ್ಟಿದ್ದೀನಿ. ಇನ್ನು ಇಲ್ಲಿ ದೇವ್ರ ಪಾತ್ರೆ ಇಲ್ಲಿ ಸ್ವಲ್ಪ ಇದೆ, ಹಾಗೆ ಜೊತೆಗೆ ಇಲ್ಲೂ ಸ್ವಲ್ಪ ಇದೆ. ಇದನ್ನು ವಾಶ್ ಮಾಡಿಲ್ಲ. ರೀಸನ್ ಏನು ಅಂದರೆ ವಾಶ್ ಮಾಡದೇ ಇರೋದಕ್ಕೆ, ನಿನ್ನೆ ವಾಶ್ ಮಾಡೋಣ, ಇವತ್ತು ಮಂಗಳವಾರ, ಹಾಂ ಸೋಮವಾರ ವಾಶ್ ಮಾಡಿಬಿಡೋಣ, ಮಂಗಳವಾರ ದೇವ್ರ ಪಾತ್ರೆ ತೊಳೆಯೋದು ಬೇಡ ಅಂತ ಹೇಳ್ಬಿಟ್ಟು ಎಲ್ಲದನ್ನು ತೆಗೆದು ನಿನ್ನೆ ತೊಳೆಯೋದಕ್ಕೆ ಅಂತ ಒಂದಷ್ಟು ತೊಳೆದೆ. ಅದಾದಮೇಲೆ ನೀರು ಸ್ಟಾಪ್ ಆಗೋಯ್ತು. ಸೊ ಹಾಗಾಗಿ ಹಾಗೆ ಇಟ್ಟೆ. ಬಟ್ ಒಳ್ಳೇದಾಯಿತು ಅನಿಸ್ತು. ರೀಸನ್ ಏನು ಗೊತ್ತಾ, ನಾನು ಕಾವೇರಿ ವಾಟರು ಹಾಂ ಇಲ್ಲ ಬೋರ್ ವಾಟರಲ್ಲಿ ವಾಶ್ ಮಾಡಿದ್ರೆ ಕಪ್ಪಾಗುತ್ತಲ್ಲ ಅಂತ ಹೇಳಿ ತೊಳೆದ್ರೆ ನನ್ನ ನಿಜಕ್ಕೂ ನನ್ನ ದೇವ್ರ ಮನೆ ಪಾತ್ರೆ ಇಷ್ಟು ಕಲರ್ ಚೇಂಜ್ ಆಗೋದು, ನಾರ್ಮಲ್ ಡೇಸಲ್ಲೂ ಚೇಂಜ್ ಆಗಲ್ಲ, ಆ ರೀತಿ ಕಲರ್ ಚೇಂಜ್ ಆಗಿದೆ. ನಿನ್ನೆ ತೊಳೆದಿರೋದು ಹೆಂಗೆ ಪಳ್ಳಂತಿತ್ತು ಗೊತ್ತಾ ನಿನ್ನೆ ತೊಳೆದಾಗ, ಇವಾಗೆಲ್ಲ ಕಲರು ಹೀಗಾಗಿದೆ. ಅದಕ್ಕೋಸ್ಕರ ಬೇಡವೇ ಬೇಡ, ಒಳ್ಳೇದಾಯಿತು. ಹೆಂಗೋ ವಾಶ್ ಮಾಡದೇನೆ ಕಷ್ಟಪಡದೇನೆ ಇದ್ದಿದ್ದು, ನಾಳೆ ತೊಳ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟಿದ್ದೀನಿ. ನಾಳೆ ತೊಳೆದಿಕ್ತೀನಿ ಅದನ್ನೆಲ್ಲದನ್ನು. ಬಟ್ ಇವಾಗ ಇವತ್ತು ಮಂಗಳವಾರ ಆಗಿಲ್ಲ ಅಂದಿದ್ರೆ ಇವತ್ತೇ ವಾಶ್ ಮಾಡಿಬಿಡ್ತಾರೆ, ಬಟ್ ಪರವಾಗಿಲ್ಲ, ನಾಳೆ ವಾಶ್ ಮಾಡ್ಕೊಳ್ಳೋಣ. ಇವಾಗ ನಾನು ಬ್ರೇಕ್ ಥು ಬ್ರೇಕ್ಫಾಸ್ಟ್ ಅಲ್ಲ, ಸಾರಿ ಬ್ರೇಕ್ಫಾಸ್ಟ್ ಅಲ್ಲ, ದೇವರಿಗೆ ತಿಂಡಿ, ದೇವ್ರಿಗೆ ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು, ಅಂದರೆ ತಿಂಡಿಗಳು ಮಾಡ್ತೀನಲ್ವ ಯೂಶ್ವಲಿ, ಅದಕ್ಕೋಸ್ಕರ ನಾ ತಿಂಡಿನ ರೆಡಿ ಮಾಡೋಣ ಅಂತೇಳಿ ರೆಡಿ ಮಾಡ್ತಾಯಿದ್ದೆ. ಅಲ್ಲಿ ಅಕ್ಕಿ ತೊಳೆದು ಬಟ್ಟೆನೆಲ್ಲ ಒಣಗಿಸಿಟ್ಟಿದ್ದೆ. ರಾತ್ರಿ ಬೆಳಗ್ಗೆಯಿಂದಲೇ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದೆ, ಬಟ್ ಬೆಳಗ್ಗೆ ಕರೆಂಟ್ ಹೋಗಿದ್ದು, ಸ್ನಾನ ಮಾಡೋದಕ್ಕೂ ಗೀಸರ್ ಆನ್ ಮಾಡೋದಕ್ಕೆ ಕರೆಂಟ್ ಇರಲಿಲ್ಲ. ಸೊ ಹಾಗಾಗಿ ಬೆಳಗ್ಗೆ ಮಾಡಲೇ ಇಲ್ಲ. ಇವಾಗ ಸಂಜೆ ಐದು ಗಂಟೆನಲ್ಲಿ ಕರೆಂಟ್ ಬಂತು. ಇವಾಗ ಸ್ನಾನ ಮಾಡ್ಕೊಂಡು ಫ್ರೆಶ್ ಅಪ್ ಆಗಿ ತಿಂಡಿಗೆ ರೆಡಿ ಮಾಡ್ಕೊಳ್ಳೋಣ ಅಂತ ಬಂದೆ. ಇನ್ನು ಮನೆಯಲ್ಲಿ ಯಾರೂ ಇಲ್ಲ. ಸಾನು ಫ್ರೆಂಡ್ದು ಬರ್ತಡೇ ಇತ್ತು ಅಂತ ಹೇಳಿ ಸಾನು ಫ್ರೆಂಡ್ ಬರ್ತಡೇಗೆ ಹೋದ್ಲು, ಕನುಷಿ ಟ್ಯೂಷನ್ಗೆ ಹೋಗಿದ್ದಾಳೆ, ಸಂತು ಡ್ಯೂಟಿಗೆ ಹೋಗಿದ್ದಾರೆ. ಅವ್ರು ಬರೋದ್ರೊಳಗೆ ಇದನ್ನು ರೆಡಿ ಮಾಡಿಕೊಂಡ್ರೆ ನಾನು ಅವ್ರು ಬಂದಮೇಲೆ ಮಿಲಿಗೆ ಹಾಕ್ಸೋದಕ್ಕೆ ಕರ್ಕೊಂಡು ಹೋಗ್ತಾರೆ. ನೈಟಲ್ಲಿ ಮಾಡಿಟ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಇವಾಗ ಅದನ್ನು ಪ್ರಿಪೇರ್ ಮಾಡ್ತಾಯಿದ್ದೀನಿ. ಅಂದರೆ ನಾಳೆ ಇದನ್ನೆಲ್ಲ ಕ್ಲೀನಿಂಗ್ ಇರುತ್ತಲ್ವ, ಸೊ ಅದನ್ನು ಮಾಡಿಟ್ಬಿಡೋಣ ಅಂತ ಹೇಳಿ ಚಕ್ಲಿ ಜೊತೆಗೆ ರವೆ ಉಂಡೆ ಮಾಡಿಟ್ಬಿಡೋಣ ಅಂತ ರೆಡಿನ ಮಾಡ್ಕೊತಾ ಇದ್ದೀನಿ. ಫುಲ್ ಫಾಸ್ಟಾಗಿ ಮಾತಾಡ್ತಾ ಇದ್ದೀನಿ ಅಂತ ನನಗೆ ಅನಿಸ್ತಾ ಇದೆ, ನಿಮ್ಗೇನು ಅನಿಸ್ತಾ ಇದೆ? ಅದೇ ನನಗೆ ಫಾಸ್ಟ್ ಫಾಸ್ಟಾಗಿ ಮಾಡಬೇಕು ಅನ್ನೋದು ಶುರು ಆಗ್ಬಿಟ್ಟಿದೆ ಇವಾಗ, ಒಂಥರ ಅರ್ಜೆಂಟ್ ಅರ್ಜೆಂಟ್ ಇದೆ, ಹಾಗಾಗಿ ಮಾತು ಕೂಡ ಅರ್ಜೆಂಟ್ ಅರ್ಜೆಂಟ್ ಆಗ್ಬಿಟ್ಟೈತೆ. ಇನ್ನು ಕಿಚನ್ ಎಲ್ಲ ಪೂರ್ತಿ ಕ್ಲೀನ್ ಆಯಿತು. ಕಿಚನ್ ಯಾಕೆ ಮನೇನೂ ಪೂರ್ತಿ ಕ್ಲೀನಾಗಿದೆ, ಬಟ್ ಯಾವುದೂ ಹಾಕಿಲ್ಲ, ಎಲ್ಲ ಹಂಗಂಗೆ ಖಾಲಿ ಖಾಲಿ ಬಿಟ್ಟಿದ್ದೀನಿ. ಅಂದರೆ ಬೆಡ್ ಸ್ಪ್ರೆಡ್ ಯಾವ ಯಾವುದೋ ಒಂದು ಹಳೆಯ ಕಾಣಿಸ್ತಾನೆ ಇಲ್ಲ, ಕತ್ಲೆ ಆಗ್ಬಿಟ್ಟಿದೆ. ಹಳೆ ಬ್ರೆಡ್ ಬೆಡ್ ಬ್ರೆಡ್ ಅಲ್ಲ ಬೆಡ್ ಸ್ಪ್ರೆಡ್ಗಳನ್ನ ಹಾಕಿದ್ದೀನಿ. ಇನ್ನು ಸೋಫಾ ಕವರ್ಸ್ ಯಾವುದನ್ನು ಕೂಡ ಹಾಕಿಲ್ಲ, ಹಾಕೋಣ ಅಂತ. ದಿವಾನಾಗೂ ಕ ಬೇರೆ ಏನೋ ಹಾಕ್ತೀನಿ, ಬಟ್ ಈಗ ಯಾವುದೋ ಒಂದು ಹಾಕಿದ್ದೀನಿ ಎಲ್ಲದಕ್ಕೂ. ಇನ್ನು ಮನೆ ಪೂರ್ತಿ ಯಾವ ಕಡೆ ನೋಡಿದ್ರೂ ಧೂಳು ಇಲ್ಲದೆ ಇರೋ ಥರ ನೀಟಾಗಿದೆ ಅನಿಸ್ತಿದೆ. ಕ್ಲೀನ್ ಅಂತೂ ಆಗಿ ಮುಗಿದಿದೆ, ಕಷ್ಟ ಅನಿಸ್ತು. ಆ ಕ್ಲಿಪ್ಪಿಂಗ್ಸ್ನೂ ಆ್ಯಡ್ ಮಾಡ್ತೀನಿ, ಅದನ್ನು ಕೂಡ ನೋಡ್ಕೊಂಡು ಬನ್ನಿ. ಸಣ್ಣ ಸಣ್ಣದಾಗಿ ಕ್ಲಿಪ್ಪಿಂಗ್ ಮಾಡ್ಕೊಂಡಿದ್ದೀನಿ, ಅದನ್ನೆಲ್ಲ ಪೂರ್ತಿಯಾಗಿ ಕ್ಲಿಪ್ ಮಾ ತೆಗೆದಿಟ್ಕೊಂಡಿಲ್ಲ, ಸಣ್ಣ ಸಣ್ಣದಾಗಿ ಕ್ಲಿಪ್ಪಿಂಗ್ ತೆಕ್ಕೊಂಡಿದ್ದೀನಿ. ಇನ್ನು ಕಿಚನ್ ಎಲ್ಲದನ್ನು ಕ್ಲೀನ್ ಮಾಡಿ ಜೋಡಿಸಿ ಥೂ ಜಾಸ್ತಿ ತೊದಲುತನೂ ಇದ್ದೀನಿ, ಜೋಡಿಸಿದ್ದೀನಿ. ಬನ್ನಿ ಇವಾಗ ಅದನ್ನು ತೋರಿಸ್ತೀನಿ. ಸ್ವಲ್ಪ ಚೇಂಜಸ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಈ ರೀತಿ ಇದೆ, ಇದು ಹಿಂಗಿಲ್ಲ, ಇಲ್ಲಿ ಒಂದು ಬಾಕ್ಸ್ ತೆಗೆದಿದ್ದೀನಿ, ಅದಕ್ಕೋಸ್ಕರ ಇದು ಹಿಂಗೆ ಕಾಣ್ತಿದೆ, ಬಟ್ ಸರಿ ಮಾಡ್ತೀನಿ ಅದನ್ನು. ಇಲ್ಲಿ ಎಲ್ಲದನ್ನು ದಿನಸಿನೂ ತಂದು ಎಲ್ಲದನ್ನು ಫಿಲ್ ಮಾಡಿ ಇಟ್ಟಿದ್ದಾಗಿದೆ, ಎಲ್ಲ ಕ್ಲೀನಾಗಿದೆ. ಇದು ಇಲ್ಲಿ ಶೆಲ್ಫ್ ಲೈನರ್ನು ಕೂಡ ಹಾಕಿದ್ದೀನಿ, ಆ್ಯಂಟಿ ಸ್ಕಿಡ್ ಮ್ಯಾಟ್ಸ್ಗಳು ಬರುತ್ತಲ್ಲ ಅದನ್ನು ಮುಂಚೆ ಯಾವುದನ್ನು ಹಾಕೋ ಹಾಕಿರಲಿಲ್ಲ, ಬಟ್ ಇವಾಗ ಎಲ್ಲದಕ್ಕೂ ಇರಲಿ ಅಂತ ಹೇಳಿ ಎಲ್ಲದಕ್ಕೂ ಹಾಕೊಂಡಿದ್ದೀನಿ. ಇನ್ನು ಇದು ಹೀಗಿದೆ. ಇಲ್ಲಿ ಆ ಬಾಕ್ಸ್ಗಳಿದ್ವು ಅಲ್ವಾ, ಇಲ್ಲಿ ಆ ಸ್ಟೀಲ್ ಬಾಕ್ಸ್ಗಳನ್ನ ತೆಗೆದು ಅಲ್ಲಿಟ್ಟಿದ್ದು. ಇದು ಸ್ವಲ್ಪ ಸ್ಪೇಷಿಯಸ್ ಆಗಿರಲಿ ಅಂತ ಹೇಳ್ಬಿಟ್ಟು ಈಗ ಮಾಡ್ಕೊಂಡಿದ್ದೀನಿ. ಇನ್ನು ಅಲ್ಲಿರೋದು ಸ್ವಲ್ಪ ಹಾಗಿದೆ, ಇನ್ನು ಕೆಲವೊಂದು ಫಿಲ್ ಮಾಡೋದಿದೆ, ಅದಕ್ಕೋಸ್ಕರ ಅದು ಹಾಗಿದೆ. ನೋಡಿ, ಇದನ್ನು ತೆಗೆದಿರೋದು ಹಂಗಂಗೇ ಇದೆ. ಇನ್ನು ಇಲ್ಲಿ ಒಂದಷ್ಟಿದೆ, ಇನ್ನು ಅಲ್ಲಿ ಒಂದಷ್ಟಿದೆ, ನೋಡೋಣ ಅದನ್ನೆಲ್ಲ ತೋರಿಸ್ತೀನಿ ಮತ್ತೆ ನಿಮಗೆ. ಇನ್ನು ಇಲ್ಲಿ ನಾನು ಒಂದು ಅಷ್ಟು ಪ್ಲಾಸ್ಟಿಕ್ ಬಾಕ್ಸ್ಗಳನ್ನ ಫಿಲ್ ಮಾಡಿಟ್ಟಿದ್ದೆ ಅಲ್ವಾ, ಅದು ಬೇಡ ಇಲ್ಲಿ, ನನಗೆ ಯಾಕೋ ಚೆನ್ನಾಗಿ ಕಾಣಿಸ್ತಾ ಇಲ್ಲ ಅನಿಸ್ತು, ಅದಕ್ಕೋಸ್ಕರ ಎಲ್ಲದನ್ನು ತೆಗೆದು ಇಲ್ಲಿ ಇದರಲ್ಲಿ ಇಟ್ಟಿದ್ದೀನಿ. ಇದರಲ್ಲೆಲ್ಲ ನೀಟಾಗಿ ಜೋಡಿಸಿಟ್ಕೊಳ್ಬೋದು, ಆಮೇಲೆ ಬಿದ್ದರೆ ಅದರೊಳಗೆ ಇರುತ್ತೆ ಅಂತ ಹೇಳ್ಬಿಟ್ಟು ಇದನ್ನೆಲ್ಲ ಇಲ್ಲಿ ಜೋಡಿಸಿಟ್ಟಿದ್ದೀನಿ. ಒಂದಷ್ಟು ಚೇಂಜಸ್ಗಳನ್ನ ಇದ್ದೀನಿ, ಬಟ್ ಮುಂದಿನ ವೀಡಿಯೋಸ್ಗಳಲ್ಲಿ ಅದು ಹಾಗೆ ಹಾಗೆ ಗೊತ್ತಾಗ್ತಾ ಇರುತ್ತಲ್ವ, ಸೊ ಅದಕ್ಕೋಸ್ಕರ ಇವಾಗ ಏನು ಪೂರ್ತಿಯಾಗಿ ನೋಡೋದು ಬೇಡ. ಬನ್ನಿ ಇವಾಗ ರೆಸಿಪಿನೂ ಕೂಡ ತೋರಿಸ್ತೀನಿ. ನಾನು ಚಕ್ಲಿ ಹಿಟ್ಟನ್ನ ಹೇಗೆ ಮಾಡಿ ಇಟ್ಕೊತೀನಿ ಅಂತ. ನಾನು ಫುಲ್ಲು ಒಂದೇ ಸರಿ ಹಾಕಿ ರುಬ್ಬೋದಕ್ಕೆ ಕೊಟ್ಬಿಡ್ತೀನಿ. ರುಬ್ಬೋದಕ್ಕೆ ಮೀನ್ಸ್ ಮಿಲ್ಗೆ ಹಾಕ್ಸ್ಕೊಂಡು ಬಂದುಬಿಡ್ತೀನಿ. ಅದನ್ನು ನೀವು ಎಷ್ಟು ದಿನ ಬೇಕಾದರೂ ಇಟ್ಕೊಂಡು ಬೇಕಾದಾಗ ಚಕ್ಲಿನ ಹಿಟ್ಟನ್ನ ಕಲಿಸ್ಕೊಂಡು ಬೇಗ ಬೇಗ ಚಕ್ಲಿನ ಮಾಡ್ಕೊಳ್ಬೋದು. ಸೊ ಹಾಗಾಗಿ ಅದನ್ನು ತೋರಿಸ್ತೀನಿ ಇವತ್ತು. ರೆಸಿಪಿ ಅಂದರೆ ಚಕ್ಲಿ ರೆಸಿಪಿ, ಚಳಿ ಚಳಿಗೆ ಈಗಿನ ಮಳೆಗಾಲಕ್ಕೆ ಸೂಪರಾಗಿರೋ ರೆಸಿಪಿ. ಹಾಗೆ ನಾನು ಹಬ್ಬದ ಜೊತೆಗೆ ತೋರಿಸ್ತಾ ಇದ್ದೀನಿ. ಈ ವಿಡಿಯೋ ಯಾವಾಗ ಎಡಿಟ್ ಮಾಡೋ ಹಾಕ್ತೀನೋ ಗೊತ್ತಿಲ್ಲ, ಈ ಕೆಲಸದ ಮಧ್ಯೆ ಎಡಿಟ್ ಮಾಡೋ ಆಸೆ ಇದೆ, ಹಾಕೋ ಆಸೆನೂ ಇದೆ. ಸೊ ಆದಷ್ಟು ಬೇಗ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಟೈಮ್ ಸಿಕ್ಕಿದಾಗ ಹಾಕ್ತೀನಿ. ಹಬ್ಬಕ್ಕಿಂತ ಮುಂಚೆ ಹಾಕಿದ್ರೆ ನೀವು ಚಕ್ಲಿ ಹಿಟ್ಟು ಮಾಡಿಸ್ಕೊಳ್ಳೋದಿದ್ರೆ ಟ್ರೈ ಮಾಡಿ. ಏನು ಬನ್ನಿ ಇವಾಗ ಆದಷ್ಟು ಬೇಗ ರವೆ ಉಂಡೆ ಮತ್ತು ಚಕ್ಲಿ ಕರ್ಜಿಕಾಯಿ ಮಾಡೋ ಪ್ಲ್ಯಾನ್ ಇದೆ, ಅದನ್ನು ಕೂಡ ಆದರೆ ಮಾಡಿಬಿಡೋಣ, ಇಲ್ಲ ಅಂದರೆ ನಾಳೆ ಮಾಡ್ಕೊಳ್ಳೋಣ ಅಷ್ಟೇ. ಸೊ ಬನ್ನಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಬ್ಲಾಗ್ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿರ್ತೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡೋದನ್ನು ಕೂಡ ಮರಿಬೇಡಿ. ಬನ್ನಿ ಇವಾಗ ಇನ್ನು ಮುಂದೆ ಹಬ್ಬದ ಬ್ಲಾಗ್ ಇರುತ್ತೆ, ಎಂಟರ್ಟೈನಿಂಗ್ ಆಗಿರುತ್ತೆ ನಿಮ್ಗೆಲ್ರಿಗೂ ಅಂತ ಅಂದ್ಕೊಂಡಿದ್ದೀನಿ. ಸೊ ನಿಮ್ಗೆಲ್ರಿಗೂ ಇಷ್ಟ ಆದರೆ ಅದನ್ನು ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ಇನ್ನು ಪ್ರತಿ ವರ್ಷವೂ ಕೆಲಸನ ಲೇಟಾಗಿ ಶುರು ಮಾಡ್ತಾಯಿದ್ದೆ, ಬಟ್ ಆದರೆ ಈ ವರ್ಷ ಸ್ವಲ್ಪ ಬೇಗ ಶುರು ಮಾಡೋಣ ಅಂತ ಹೇಳಿ ಶನಿವಾರನೇ ಕೆಲಸನ ಸ್ಟಾರ್ಟ್ ಮಾಡಿ ಶನಿವಾರನೇ ಎಲ್ಲದನ್ನು ವಾಶ್ ಮಾಡಿ ಮುಗಿಸಿದ್ದಾಗಿತ್ತು. Fridge, washing fridge, utility area, ಹಾಗೆ ಎಲ್ಲ ಕಡೆಯೂ ಧೂಳು ತೆಗೆದು ಸ್ಕ್ರೀನ್ಗಳು ವಾಶ್ ಮಾಡಿ, ಬಟ್ಟೆ ಎಲ್ಲ ವಾಶ್ ಮಾಡಿ, ಬೆಡ್ ಸ್ಪ್ರೆಡ್ಸ್ ಎಲ್ಲ ವಾಶ್ ಮಾಡಿ ಎಲ್ಲ ಕೆಲಸನೂ ಮುಗಿಸ್ಕೊಂಡು ಬಿಟ್ಟಿದ್ದೆ. ಬೇಗ ಮುಗಿಸೋಣ ಅಂತೇಳಿ ಲಾಸ್ಟಲ್ಲಿ ಗಡಿ ಬಿಡಿ ಮಾಡೋದು ಬೇಡ ಅಂತ ಹೇಳಿಬಿಟ್ಟು ಇನ್ನಿವತ್ತು ಸಂಡೇ ನಾ ಬೆಳಗ್ಗೆ ಬೇಗನೆ ಎದ್ದಿದ್ದೆ. ನೈಟು ಒಂದು ಗಂಟೆ ರಾತ್ರಿ ಆಗಿತ್ತು ಎಲ್ಲ ಕೆಲಸ ಮುಗಿಸಿ ಮಲಗೋದ್ರೊಳಗೆ. ಬೆಳಗ್ಗೆ ಸಂತು ಕ್ರಿಕೆಟ್ಗೆ ಹೋಗ್ತಾ ಎಬ್ಸೋಗಿದ್ರು. ಇನ್ನು ಎದ್ದು ಎಲ್ಲದನ್ನು ಕೆಲಸ ಇದ್ದರೆ ಕ್ಲೀನ್, ನನಗೂ ನಿದ್ರೆ ಬರೋಲ್ಲ, ಕ್ಲೀನ್ ಮಾಡಿ ಮುಗಿಸ್ಬಿಡೋಣ ಅಂಥೇಳಿ ಎದ್ದು ಎಲ್ಲದನ್ನು ಜೋಡಿಸ್ಕೊಂಡೆ. ಇನ್ನು ಸ್ವಲ್ಪ ಡ್ರೈ ಆಗಬೇಕಿತ್ತು, ಹಾಗೆ ಅದಕ್ಕೋಸ್ಕರ ಎಲ್ಲದನ್ನು ಜೋಡಿಸಿ ಮುಗಿಸಿ ಇನ್ನು ಎಲ್ಲದನ್ನು ಜೋಡಿಸಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನು ಇವತ್ತು ಇಷ್ಟು, ಬಟ್ ಇವಾಗ ಆಲ್ರೆಡಿ ಎಲ್ಲ ಚೇಂಜ್ ಆಗಿದೆ. ಇವಾಗ ಬನ್ನಿ ಅಡುಗೆ ಕಡೆ ಹೋಗಿ ನೋಡೋಣಂತೆ. ಫಸ್ಟಿಗೆ ಚಕ್ಲಿ ಮಾಡ್ಕೊಳ್ಳೋಣ ಅಂದ್ಕೊಂಡೆ, ಬಟ್ ಆದರೆ ರವೆ ಉಂಡೆ ಚಕ್ಲಿಗಿಂತ ಮುಂಚೆ ಕರ್ಜಿಕಾಯಿ ಮಾಡಿ ಇಟ್ಬಿಡೋಣ ಅಂತ ಅನಿಸ್ತು. ಅದಕ್ಕೋಸ್ಕರ ಕೊಬ್ಬರಿ ತುರಿದಿಟ್ಟು ಕರ್ಜಿಕಾಯಿಗೆ ಎಲ್ಲದನ್ನು ರೆಡಿ ಮಾಡಿಕೊಂಡೆ. ಅಂದರೆ ಯೂಶ್ವಲಿ ಕರ್ಜಿಕಾಯಿ ಬೆಲ್ಲದ ಕರ್ಜಿಕಾಯಿ ಮಾಡ್ತಾರೆ, ಅದನ್ನು ಪೌಡರ್ ಮಾಡಿ ಕಡಲೆ ಪೌಡರ್ ಮಾಡಿ ಎಲ್ಲ ಮಾಡಿ. ಬಟ್ ಆದರೆ ನನಗೆ ಅದು ಅಷ್ಟು ಇಷ್ಟ ಆಗಲ್ಲ. ನಮಗೆ ಚಿಕ್ಕ ವಯಸ್ಸಿಂದ ನಮ್ಮ ಕಡೆ ಎಲ್ಲ ಮಾಡಿರೋ ಅಂಥದ್ದು ಬಂದರೆ ಕೊಬ್ಬರಿ, ಸಕ್ಕರೆ, ಹುರ್ಗಡ್ಲೆ, ಏಲಕ್ಕಿ ಪುಡಿ, ಹಾಗೆ ಬೇಕಿದ್ದರೆ ಡ್ರೈ ಫ್ರೂಟ್ಸ್ ಇದಿಷ್ಟನ್ನು ಹಾಕಿ ಮಿಕ್ಸ್ ಮಾಡಿ ನಾರ್ಮಲಾಗಿ ಮೈದಾದಲ್ಲಿ ಫಿಲ್ ಮಾಡಿ ಇದು ಮಾಡೋ ಅಂಥದ್ದು, ಅಂದರೆ ಕರಿಯೋ ಅಂಥದ್ದು ಎಣ್ಣೆಯಲ್ಲಿ. ಇದೇನೇ ನಮ್ಗೆ ಇಷ್ಟ ಆಗೋದು. ಅದು ಬೆಲ್ಲದಷ್ಟು ನನಗೆ ಮಕ್ಳಿಗೆ ಯಾರಿಗೂ ಇಷ್ಟ ಆಗಲ್ಲ. ಚಿಕ್ಕ ವಯಸ್ಸಿಂದ ಏನು ಅಭ್ಯಾಸ ಆಗಿರ್ತೀವಿ ಅದೇ ಇಷ್ಟ ಅನಿಸುತ್ತೆ ಅಂದ್ಕೊತೀನಿ ನನಗೆ. ಹಾಗಾಗಿ ನಾನು ಇದೇ ರೀತಿ ಕರ್ಜಿಕಾಯಿ ಮಾಡ್ತಾಯಿದ್ದೆ. ಇನ್ನು ನನ್ನ ಕೈಯಲ್ಲೇ ಯಾವಾಗಲೂ ಕರ್ಜಿಕಾಯಿನ ಫೋಲ್ಡ್ ಮಾಡೋದು, ಯಾವಾಗ ಯಾವುದೇ ಮಿಷಿನ್ನು ಕೂಡ ಕರ್ಜಿಕಾಯಿ ಫೋಲ್ಡ್ ಮಾಡೋದು ನಾನು ತೆಗೆದಿಟ್ಕೊಂಡಿಲ್ಲ, ತರಬೇಕು ಅಂದ್ಕೊತೀನಿ. ಲಾಸ್ಟ್ ಫೈನಲಲ್ಲಿ ಅಯ್ಯೋ ಚೆನ್ನಾಗಿ ಬರಲ್ಲ, ನಾನೇ ಕೈಲಿ ಮಾಡ್ಕೊಳ್ಳೋಣ ಬಿಡು ಅಂತ ಹೇಳಿಬಿಟ್ಟು ಸುಮ್ಮನೆ ಆಗಿಬಿಡ್ತೀನಿ. ಇನ್ನು ಎಲ್ಲದನ್ನು ಫಸ್ಟಿಗೆ ಮಾಡಿಟ್ಬಿಟ್ಟು ಅದಾದ ನಂತರ ಕರಿಯೋಣ ಅಂತ ಹೇಳಿ ಕರಿತಾ ಇದ್ದೆ. ಇನ್ನು ಇದನ್ನೆಲ್ಲ ಅಂದರೆ ಫಸ್ಟಿಗೆ ಸ್ವೀಟ್ ಮಾಡ್ಕೊಂಡು ಬಿಡೋಣ, ಅದಾದಮೇಲೆ ಸಾಲ್ಟದು ಚಕ್ಲಿ ಕರಿಯೋದಕ್ಕೆ ಸರಿ ಹೋಗುತ್ತೆ ಆಯಿಲು ಅಂತ ಹೇಳಿಬಿಟ್ಟು ಫಸ್ಟಿಗೆ ಕರ್ಜಿಕಾಯಿ ಮಾಡ್ಕೊಂಡಿದ್ದು. ಯಾವಾಗಲೇ ಆದರೂ ಅಷ್ಟೇ ಎಣ್ಣೆನಲ್ಲಿ ಕರಿಬೇಕಾದ್ರೆ ಉಪ್ಪು ಖಾರಕ್ಕಿಂತ ಮುಂಚೆ ಸಿಹಿನ ಕರಿಬೇಕಾಗತ್ತೆ, ಅದಕ್ಕೋಸ್ಕರ ಅದನ್ನು ಫಸ್ಟಿಗೆ ಮಾಡಿದೆ. ಅಮ್ಮನವ್ರಿಗೆ ಫಸ್ಟು ಸಿಹಿ ನೈವೇದ್ಯಕ್ಕೆ ರೆಡಿ ಮಾಡೋಣ ಅಂತೇಳಿ. ಇನ್ನು ಅದಾದಮೇಲೆ ಅಕ್ಕಿನ ತೊಳೆದು ಒಣಗೋದಕ್ಕೆ ಹಾಕಿದ್ದೆ ಅಂತ ಹೇಳಿದೆ ಅಲ್ವಾ. ಹಿಂದಿನ ದಿನ ರಾತ್ರಿನೇ ನಾನು ತೊಳೆದು ಒಂದು ಬಟ್ಟೆ ಮೇಲೆ, ಕಾಟನ್ ಬಟ್ಟೆ ಮೇಲೆ ನೆರಳಲ್ಲೇ ಒಣಗಿಸ್ಕೊಳ್ಳೋ ಅಂಥದ್ದು, ಪೂರ್ತಿ ಡ್ರೈ ಆಗೋ ರೀತಿ ಒಣಗಿಸಿದ್ರೆ ಸಾಕು. ನಾನು ಏನು ತೊಗೊಂಡಿದ್ದೆ ಆ ಗ್ಲಾಸಲ್ಲಿ ನಾನು ಮೂರುವರೆ ಗ್ಲಾಸಷ್ಟು ಅಕ್ಕಿನ ತೊಗೊಂಡಿದ್ದೀನಿ. ಅದನ್ನು ಹಾಕಿ ಸ್ವಲ್ಪ ಬೆಚ್ಚಗಾಗೋವರೆಗೂ ಫ್ರೈ ಮಾಡ್ಕೊಳ್ಬೇಕಾಗತ್ತೆ ಅಕ್ಕಿನ. ಹಾಗೆ ಎಲ್ಲದನ್ನು ಒಟ್ಟಿಗೆ ಹಾಕಿ ಫ್ರೈ ಮಾಡೋದಕ್ಕೆ ಹೋಗಬಾರ್ದು, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಬೆಚ್ಚಗೆ ಮಾಡಿಕೊಂಡು ತೆಗೆದಿಟ್ಕೊಳ್ಬೇಕು. ಅದಾದಮೇಲೆ ಒಂದು ಇಡಿಯಷ್ಟು ಹೆಸರು ಬೇಳೆನ ಹಾಕ್ಕೊತಾ ಇದ್ದೀನಿ.
ಇದು ಕಲರ್ ಚೇಂಜ್ ಆಗೋವರೆಗೂ ಹಾಗೆ ಗಮ್ ಅನ್ನೋವರೆಗೂ ಇದನ್ನು ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಇದ್ರ ಜೊತೆಗೆ ನೆಕ್ಸ್ಟಿಗೆ ನಾನು ಇದನ್ನು ತೆಗೆದಿಟ್ಕೊಂಡು ಉದ್ದಿನಬೇಳೆ ಒಂದು ಇಡಿಯಷ್ಟು ಹಾಕ್ಕೊಳ್ತಾ ಇದ್ದೀನಿ. ಹೆಸರುಬೇಳೆ ಹಾಕೋದ್ರಿಂದ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ, ಚಕ್ಲಿ ತಿನ್ನೋದಕ್ಕೆ ಟೇಸ್ಟ್ ಚೆನ್ನಾಗಿರುತ್ತೆ. ಈ ರೀತಿ ಒಮ್ಮೆ ಟ್ರೈ ಮಾಡಿ ನೋಡಿ. ಇನ್ನು ಅದನ್ನು ಎರಡನ್ನೂ ಹುರಿದು ತೆಕ್ಕೊಂಡಿದ್ದಾದ ನಂತರ ನಾನು ಏನು ಅಕ್ಕಿ ತಗೊಂಡಿದ್ದೆ ಗ್ಲಾಸಲ್ಲಿ, ಅದೇ ಗ್ಲಾಸಲ್ಲಿ ನಾನು ಒಂದು ಗ್ಲಾಸಷ್ಟು ಹುರುಗಡ್ಲೆ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಮೂರುವರೆ ಗ್ಲಾಸಷ್ಟು ಅಕ್ಕಿನ ಹಾಕ್ಕೊಂಡಿದ್ದೀನಿ, ಒಂದು ಗ್ಲಾಸಷ್ಟು ಹುರುಗಡ್ಲೆ, ಹಾಗೆ ಒಂದು ಇಡಿಯಷ್ಟು ಜೀರಿಗೆ, ಒಂದು ಇಡಿಯಷ್ಟು ಉಪ್ಪು. ಇದಿಷ್ಟೇ ಹಾಕೋದು. ಉಪ್ಪು ಕೂಡ ನಾನು ಇನ್ನು ಯಾವುದೇ ಥರ ಉಪ್ಪನ್ನು ಕೂಡ ಆ್ಯಡ್ ಮಾಡ್ಕೊಳ್ಳೋದಿಲ್ಲ. ಇದಿಷ್ಟನ್ನು ಹಾಕ್ಕೊಂಡೋಗಿ ಇವಾಗ ಮಿಲ್ ಮಾಡಿಸ್ಕೊಂಡು ಬರೋಣ. ಮಿಲ್ಲಿಗೆ ಹೋಗಿದ್ವಿ, ಅಲ್ಲೇ ಗಾಣನೂ ಕೂಡ ಇತ್ತು. ಹಾಗಾಗಿ ಅದ್ರದ್ದು ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಅಲ್ಲೇ ಅಂದರೆ ರುಬ್ಬಿ ಕೊಡ್ತಾರಂತೆ ಅವರು, ಅಂದರೆ ತಂದು ಕೊಟ್ಟರೆ ಕೊಬ್ಬರಿ ಕಡಲೆ ಇದನ್ನೆಲ್ಲ ತಂದು ಕೊಟ್ಟರೆ ರುಬ್ಬಿಕೊಡ್ತಾರಂತೆ. ಅದಕ್ಕೋಸ್ಕರ ಸಂತು ಇಲ್ಲೇ ನಿಯರ್ ಆಗುತ್ತಲ್ವ ನಾವು ರುಬ್ಬಿಸ್ಕೊಳ್ಳೋದಕ್ಕೆ, ಊರಿಂದ ಮಾಡಿಸ್ಕೊಂಡು ಬರೋದಕ್ಕಿಂತ ಅಂತ ಹೇಳಿ ಹೇಳ್ತಾಯಿದ್ರು. ಇನ್ನು ಫಿಲ್ಟರ್ ಮಾಡೋದಕ್ಕೂ ಏನೋ ಡಿಫ್ರೆಂಟಾಗಿತ್ತು ಇಲ್ಲಿ, ನಾನು ಇದನ್ನೆಲ್ಲೂ ನೋಡಿರಲಿಲ್ಲ. ಇನ್ನು ಅದನ್ನು ನೋಡ್ಕೊಂಡು ನಾವು ಕೂಡ ಮಿಲ್ ಮಾಡಿಸ್ಕೊಂಡು ಬಂದ್ವಿ. ಇನ್ನು ಹೇಳ್ದಾಗೆ ನಾನು ಹೆಸರುಬೇಳೆ ಹಾಕೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಜೀರಿಗೆ ಉಪ್ಪು ಎಲ್ಲದನ್ನು ಜೊತೆಗೆ ಹಾಕಿಬಿಡ್ಸೋದ್ರಿಂದನೂ ಕೂಡ ಟೇಸ್ಟ್ ಚೆನ್ನಾಗಿರುತ್ತೆ. ಇನ್ನು ಮಿಲ್ ಮಾಡಿಸ್ಕೊಂಡು ಬಂದಿದ್ದಾದ್ಮೇಲೆ ಒಂದು ತಟ್ಟೆನಲ್ಲಿ ಹಾಕ್ಕೊಂಡಿದ್ದೀನಿ. ಅದಾದ ನಂತರ ಅದಕ್ಕೆ ಒಂದು ಇಡಿಯಷ್ಟು ಮತ್ತೆ ಜೀರಿಗೆನ ಹಾಕ್ಕೊಳ್ತೀನಿ, ಹಾಗೆ ಒಂದು ಇಡಿಯಷ್ಟು ಎಳ್ಳನ್ನ ಹಾಕ್ಕೊಳ್ತೀನಿ. ಎಳ್ಳು ಜಾಸ್ತಿ ಬೇಕಿದ್ದರೆ ನಿಮ್ಗೆ ಇಷ್ಟ ಆದರೆ ಹಾಕ್ಕೊಳ್ಬೋದು. ಇನ್ನು ಒಂದು ಸೌಟ್ನಲ್ಲಿ ನಾನು ಒಂದು ಸೌಟ್ನಷ್ಟು ಬಿಸಿಯಾಗಿ ಕಾದಿರೋ ಎಣ್ಣೆನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಕಾದಿರೋ ಎಣ್ಣೆ ಹಾಕಿರೋದ್ರಿಂದ ಕೈಯಲ್ಲಿ ಮಿಕ್ಸ್ ಮಾಡೋದಕ್ಕೆ ಹೋಗಬಾರ್ದು. ಯಾವುದಾದ್ರೂ ಸ್ಪೂನ್ ತೊಗೊಂಡು ಸ್ವಲ್ಪ ಹೊತ್ತು ಹಾಗೇ ಮಿಕ್ಸ್ ಮಾಡಿಕೊಂಡು <clears throat> ನೆಕ್ಸ್ಟಿಗೆ ಕೈಯಲ್ಲಿ ಅದು ಆರಿದೆ ಅಂದಾದಮೇಲೆ ಕೈಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ನಾನು ಇನ್ನು ಯಾವುದೇ ಉಪ್ಪನ್ನು ಕೂಡ ಬಳಸಿಲ್ಲ, ಟೇಸ್ಟು ಮಾತ್ರ ಕರೆಕ್ಟಾಗಿರುತ್ತೆ. ಉಪ್ಪು ಕೂಡ ಪರ್ಫೆಕ್ಟಾಗೇ ಇರುತ್ತೆ ಒಂದು ಇಡೀ ಉಪ್ಪು ಹಾಕ್ಕೊಂಡ್ರೆ. ಅಂದರೆ ಒಂದು ಸೇರು ಅಕ್ಕಿ ಲೆಕ್ಕ ಬರೋವಂಥದ್ದು, ಅದರಲ್ಲಿ ಮೂರುವರೆ ಗ್ಲಾಸ್, ಅದಕ್ಕೋಸ್ಕರ ನಾನು ಒಂದು ಇಡಿಯಷ್ಟು ಉಪ್ಪನ್ನ ಹಾಕ್ಕೊಂಡಿದ್ದೀನಿ. ಇಷ್ಟೇ ಸಾಕು. ನಿಮಗೆ ಬೇಕಿದ್ದರೆ ದೇವ್ರ ನೈವೇದ್ಯಕ್ಕೆ ಎತ್ತಿಟ್ಟಿದ್ದಾದಮೇಲೆ ಬೇಕಿದ್ದರೆ ಚೆಕ್ ಮಾಡ್ಕೊಂಡು ಹಾಕ್ಕೊಳ್ಳಿ. ಇನ್ನು ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕ್ಕೊಂಡು ಕಲಿಸ್ಕೊಳ್ಬೇಕಾಗುತ್ತೆ. ಒಂದೇ ಸರಿ ಹಾಕ್ಕೊಂಡು ತೆಳ್ಳೆ ಮಾಡ್ಕೊಂಡ್ಬಿಟ್ರೆ ಆಮೇಲೆ ಗಟ್ಟಿ ಮಾಡೋದು ಕಷ್ಟ. ಬೇಕಿದ್ದರೆ ಸ್ವಲ್ಪ ಹಿಟ್ಟನ್ನ ಎತ್ತಿಟ್ಕೊಂಡು ನೀವು ಒಂದೇ ಸರಿ ಅಕಸ್ಮಾತ್ ತೆಳ್ಳೆ ಆದರೆ ಹಿಟ್ಟನ್ನ ಹಾಕ್ಕೊಂಡು ಕಲಿಸ್ಕೊಂಡು ಬೋದಾಗುತ್ತೆ. ಬಟ್ ನಾನು ಎಲ್ಲದನ್ನು ಒಂದೇ ಸರಿ ಹಾಕಿರೋದ್ರಿಂದ ನಾನು ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಚೆನ್ನಾಗಿ ಕಲಿಸ್ಕೊಳ್ತಾ ಇದ್ದೀನಿ. ಆದಷ್ಟು ಚೆನ್ನಾಗಿ ನಾದ್ಕೊಳ್ಬೇಕು. ನಾದ್ಕೊಂಡು ಉಂಡೆಗಳನ್ನ ಮಾಡಿಟ್ಕೊತೀನಿ. ಇವಾಗ ಇದು ನಾದಿದಾಗಿದೆ, ಈ ಉಂಡೆಗಳನ್ನ ರೆಡಿ ಮಾಡ್ಕೊತೀನಿ. ಇದು ರೆಡಿ ಮಾಡಿದ್ದಾದಮೇಲೂ ಕೂಡ ನಾವು ಚಕ್ಲಿ ಒರಳಿಗೆ ಹಿಟ್ಟನ್ನ ಹಾಕೊಳ್ಳೋದಕ್ಕೂ ಮುಂಚೆ ಚೆನ್ನಾಗಿ ನಾದ್ಕೊಂಡು ಹಿಟ್ಟನ್ನ ಹಾಕ್ಕೊಳ್ಬೇಕಾಗುತ್ತೆ. ಯಾಕೆಂದರೆ ಉದ್ದಿನಬೇಳೆ ಹಾಗೆ ಹೆಸರುಬೇಳೆ ಹಾಕಿರೋದ್ರಿಂದ ಆದಷ್ಟು ಹಿಟ್ಟು ಅರಳುತ್ತೆ. ಆವಾಗ ಚಕ್ಲಿ ಹಿಟ್ಟು ಹೋಳಿಗೆ ಹಾಕಿದ ನಂತರ ಅದು ಕರೆಕ್ಟಾಗಿ ಬರೋದಿಲ್ಲ. ಚಕ್ಲಿ ಚೆನ್ನಾಗಿ ನಾದ್ಬಿಟ್ಟು ಹಾಕ್ಕೊಂಡ್ರೆ ಚಕ್ಲಿ ಒರಳಲ್ಲಿ ನೀಟಾಗಿ ಚಕ್ಲಿ ಬರುತ್ತೆ, ಒಡೆದೋಗೋದಿಲ್ಲ. ಇಲ್ಲಾಂದರೆ ಚಕ್ಲಿ ಒಡೆದೋಗ್ಬಿಡುತ್ತೆ ಚಕ್ಲಿ ಬಿಡಬೇಕಾದ್ರೇ. ಹಾಗಾಗಿ ಚೆನ್ನಾಗಿ ನಾದ್ಕೊಂಡು ಚಕ್ಲಿ ಒರಳಿನಲ್ಲಿ ಹಾಕ್ಕೊಂಡು ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪ್ನಲ್ಲಿ ಮಾಡ್ಕೊಳ್ಳಿ. ಚಕ್ಲಿ ಮಾಡೋದಕ್ಕೆ ಬಂದರೆ ಶೇಪು ಮಾಡ್ಬೋದು, ಇಲ್ಲಾಂದರೆ ಹಾಗೆ ತಿನ್ನೋದಕ್ಕಾದರೆ ಡೈರೆಕ್ಟಾಗಿ ಮಾಡ್ಕೊಳ್ಬೋದು. ಹೇಗಿದ್ರೂ ನಾವು ತಿನ್ನೋದು ಮುರಿದೇ ಅಲ್ವಾ. ಇನ್ನು ನಾನು ಮಾಮೂಲಿ ಶೇಪ್ ಮಾಡ್ತಾಯಿದ್ದೀನಿ ರೌಂಡ್ ಶೇಪಲ್ಲಿ. ನಿಮ್ಗೆ ಎಷ್ಟು ಚಿಕ್ಕದಾಗಿ ಬೇಕಿದ್ರೂ ಮಾಡ್ಬೋದು, ಎಷ್ಟು ದೊಡ್ಡದಾಗಿ ಬೇಕಾದರೂ ಮಾಡ್ಬೋದು. ಪುಟ್ಟದಾಗಿದ್ದರೆ ಅಂಗಡಿ ಚಕ್ಲಿ ಥರ ಇರುತ್ತೆ, ದೊಡ್ಡದಾಗಿದ್ದರೆ ನಾರ್ಮಲ್ ಚಕ್ಲಿ ಥರ ಇರುತ್ತೆ. ನಿಮ್ಗೆ ಯಾವ ಶೇಪಲ್ಲಿ ಬೇಕಾಗುತ್ತೆ, ಎಷ್ಟು ದೊಡ್ಡದಾಗಿ ಬೇಕಾಗುತ್ತೆ, ಚಿಕ್ಕದಾಗಿ ಬೇಕಾಗುತ್ತೆ ಅಷ್ಟು ಚಿಕ್ಕದಾಗಿ ಅದನ್ನು ಲಟ್ಟಿಸ್ಕೊಂಡು ಅಂದರೆ ಚಕ್ಲಿನ ಮಾಡಿಕೊಂಡು ಎಣ್ಣೆನಲ್ಲಿ ಕರ್ಕೊಳ್ಳೋದು. ಇವಾಗ ಇದನ್ನು ಹಾಕ್ಕೊಂಡಿದ್ದಾಗಿದೆ. ಕಾದಿರೋ ಬಿಸಿ ಬಿಸಿ ಎಣ್ಣೆಯಲ್ಲಿ ಇವಾಗ ಚಕ್ಲಿನ ಕರಿಯೋದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ. ಇದ್ರ ಜೊತೆ ಬೇಕಿದ್ದರೆ ನಿಮಗೆ ಚಕ್ಲಿ ಪರ್ಫೆಕ್ಟಾಗಿ ಬರ್ತಿಲ್ಲ ಅಂದರೆ ಮೈದಾನ ಹಬೆ ತೊಗೊಂಡು ಹಾಕ್ಕೊಳ್ಬೋದು. ಅದನ್ನು ಕೂಡ ನೆಕ್ಸ್ಟ್ ಟೈಮ್ ನಾನು ತೋರಿಸ್ಕೊಡ್ತೀನಿ. ಈ ರೀತಿ ಚಕ್ಲಿನೂ ಕೂಡ ಟ್ರೈ ಮಾಡಿ, ತುಂಬ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ಇನ್ನು ನಾನು ಗಾಣದೆಣ್ಣೆ ಹಾಕಿರೋದ್ರಿಂದ ಎಲ್ಲ ಉಪ್ಪು ಬಂದುಬಿಡುತ್ತೆ. ಗಾಣದೆಣ್ಣೆ ಬಳಸಬೇಕಾದ್ರೆ ಆದಷ್ಟು ದೊಡ್ಡ ಪಾತ್ರೆ ಇಟ್ಕೊಂಡೇ ಬಳಸ್ಕೊಳ್ಬೇಕು. ಬಟ್ ನಾನು ದೊಡ್ಡದಾಗೆ ಪಾತ್ರೆನ ಇಟ್ಟಿದ್ದೆ, ಹಾಗಾಗಿ ಎಲ್ಲೂ ಚೆಲ್ಲಿಲ್ಲ. ಇನ್ನು ಅದೇ ನೊರೆ ಅದಾಗದೇನೆ ಉಕ್ಕಿ ಕಮ್ಮಿ ಆಗುತ್ತೆ ನೋಡಿ. ಇವಾಗ ಅದಾಗದೇ ಕಮ್ಮಿ ಆಗ್ತಾಯಿದೆ. ಚಕ್ಲಿ ಬೇಯ್ತಾ ಬೇಯ್ತಾ ಅದೇನೆ ಎಲ್ಲ ಉಕ್ಕಿರೋ ಎಣ್ಣೆ ಎಲ್ಲ ಸರಿ ಹೋಗುತ್ತೆ. ಇನ್ನು ಹೀಗೇ ಲೋ ಫ್ಲೇಮಲ್ಲಿ ಇಟ್ಕೊಂಡು, ತೀರಾ ಹೈ ಫ್ಲೇಮಲ್ಲಿ ಇಟ್ಕೊಂಡು ಕುಕ್ ಮಾಡಬಾರ್ದು, ತೀರಾ ಲೋ ಫ್ಲೇಮಲ್ಲೂ ಇಡಬಾರ್ದು, ಚೆನ್ನಾಗೋದಿಲ್ಲ. ಜಾಸ್ತಿ ಚಕ್ಲಿ ಹಾಕಬೇಕಾದ್ರೆ ಹೈ ಫ್ಲೇಮ್ ಇರಬೇಕು. ನಾವು ಕಮ್ಮಿ ಚಕ್ಲಿ ಹಾಕಿದಾಗ ಮಾತ್ರ ಲೋ ಫ್ಲೇಮ್ ಇಟ್ಕೊಳ್ಬೇಕು. ತೀರಾ ಕಮ್ಮಿ ಲೋ ಫ್ಲೇಮ್ ಇಟ್ಕೊಂಡ್ರೂ ಕೂಡ ಚಕ್ಲಿ ಒಳಗಡೆ ಎಲ್ಲ ಹಿಟ್ಟು ಹಿಟ್ಟು ಥರ ಆಗಿಬಿಡುತ್ತೆ, ಚೆನ್ನಾಗಿ ಬರೋದಿಲ್ಲ, ನೊರೆ ಉಕ್ತಾಗ ಆಗಿಬಿಡುತ್ತೆ. ಇನ್ನಿವಾಗ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ನಾನು ಕುಕ್ ಮಾಡಿಕೊಂಡೆ. ಇನ್ನು ಚಕ್ಲಿನೂ ಕೂಡ ರೆಡಿ ಆದವು. ಎಲ್ಲ ಚಕ್ಲಿನೂ ಕೂಡ ಇವಾಗ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಎಷ್ಟು ಕ್ರಿಸ್ಪಿಯಾಗಿ ಬರುತ್ತೆ ಅಂದರೆ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಹಾಗೆ ಸಾಫ್ಟಾಗಿ ಇರುತ್ತೆ, ಕ್ರಿಸ್ಪಿಯಾಗಿ ಸಾಫ್ಟಾಗಿರುತ್ತೆ. ಟ್ರೈ ಮಾಡಿ ನೀವೊಮ್ಮೆ ಹಬ್ಬಕ್ಕೆ. ಇವಾಗ ಹಬ್ಬ ಬಂತಲ್ವ, ಇವತ್ತು ಅಕ್ಕಿನ ತೊಳೆದಿಟ್ಟು ನಾಳೆ ನೀವು ಚಕ್ಲಿನ ಮಾಡಿಸ್ಕೊಳ್ಳಿ. ನಾನು ಯಾವತ್ತು ಅಪ್ಲೋಡ್ ಮಾಡೋಣ ಅಂದ್ಕೊಂಡಿದ್ದೆ, ಬಟ್ ಆದರೆ ನಿಮ್ಗೆಲ್ರಿಗೂ ಯೂಸ್ಫುಲ್ ಆಗಲಿ ಅಂತ ಹೇಳಿ ಇವತ್ತೇ ಅಪ್ಲೋಡ್ ಮಾಡೋಣ ಅಂತ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಚಕ್ಲಿ ಎಲ್ಲ ರೆಡಿಯಾಗಿದ್ದಾಯಿತು. ಇನ್ನು ಜೊತೆಗೆ ಇಲ್ಲಿ ಚಕ್ಲಿ ಮಾಡ್ತಾನೆ ದಾಲ್ ಫ್ರೈನೂ ರೆಡಿ ಮಾಡಿಟ್ಟೆ. ಇನ್ನು ಇದ್ರ ಜೊತೆಗೆ ಇಲ್ಲಿ ಎಷ್ಟಾಗಿದೆ ಅಂದರೆ ಇಲ್ಲಿ ಇಷ್ಟಾಗಿದೆ. ಇದು ನೈವೇದ್ಯಕ್ಕೆ ಅಂತ ಹೇಳಿ ಸಪ್ರೇಟ್ ಎತ್ತಿಟ್ಟಿದ್ದೀನಿ. ಅಂದರೆ ನಮ್ಮ ಮನೆಯಲ್ಲಿ ಈಗಲೇ ತಿನ್ನಕ್ಕೆ ಕೊಡಬೇಕು, ಅದಕ್ಕೋಸ್ಕರ. ಇನ್ನು ಇದು ಕರ್ಜಿಕಾಯಿ, ಇದಿಷ್ಟಾಗಿದೆ. ಇವಾಗ ಎಲ್ಲದನ್ನು ಬಾಕ್ಸಲ್ಲಿ ಹಾಕಿಟ್ಟಿದ್ದೀನಿ. ಇನ್ನು ಸಾನು ಕನು ಸಂತು ಎಲ್ಲ ಕೂತ್ಕೊಂಡು ಟಿ ವಿ ನೋಡ್ತಾವ್ರೆ ಇಲ್ಲಿ. ಹ್ಞೂ ಏನು ಉಬ್ಬೇರಿಸ್ತಾ ಇದೀವ ಯಾಕವ? ಹಾಂ ಕನುಷಿ ಟ್ಯೂಷನು. ಹ್ಞೂ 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 ಇದು ಯಾಕೆ ಹಿಂಗೆ ಆಡ್ತಿದ್ಯಾ? ಒಂದು ಐಬ್ರೋ ಮೇಲೆ ಎತ್ತಬೇಕು ಅಂತ. ಅಲ್ಲಲ್ಲಲ್ಲಲ್ಲಲ್ಲ, ಇಷ್ಟೊತ್ತು ಗಂಟೆ ಏನೇನೋ ಹಾಕೊಂಡು ನೋಡ್ತಾ ಇದ್ಲು. ಸಂತು ಬೈದು ಆಫ್ ಮಾಡ್ಸವ್ರೆ. ಲೇ ಲೇ ಸುಮ್ಮನೆ ನಮ್ಮ ಕನು.
ಟೈಮ್ ಬಂದು ಇವಾಗ ಆಲ್ರೆಡಿ ಹನ್ನೊಂದು ಮುಕ್ಕಾಲು ಆಯ್ತಾ ಬಂತು. ಇನ್ನು ಇವಾಗ ಮಾಡಿ ಮುಗಿಸಿದ್ದೆಲ್ಲ ಆಯಿತು. ನಾನು ಫಸ್ಟು ಸ್ಟಾರ್ಟಿಂಗಲ್ಲಿ ಎಷ್ಟು ಜೋಶಲ್ಲಿದ್ದೆ, ಇವಾಗ ಹೆಂಗಾಗ್ಬಿಟ್ಟಿದ್ದೀನಿ ಅಂದರೆ ಸಾಕಪ್ಪ ಸಾಕು ಅನ್ನಂಗೆ ಆಗಿದ್ದೀನಿ. ಇವಾಗ ಮಲಗಿದ್ರೆ ಸಾಕು, ಬೆನ್ನು ಶುರು ಆಗ್ಬಿಟ್ಟೈತೆ. ಏನಮ್ಮ ನೀನು ಮಾಡಿ ಮುಗಿಸಿದ್ದಾಯ್ತು. ಇನ್ನು ಕಿಚನಲ್ಲಿ ಪಾತ್ರೆ ಒಂದಷ್ಟು ಬಿದ್ದೈತೆ, ಅದು ಒಂದಷ್ಟು ವಾಶ್ ಮಾಡಿ ಇಟ್ಬಿಟ್ರೆ ಸಮಾಧಾನ. ಸಿಂಕ್ ಫುಲ್ಲು ತುಂಬೋಗೈತೆ ಒಂದಷ್ಟು, ಅದನ್ನು ವಾಶ್ ಮಾಡಿ ಎತ್ತಿಕ್ಬೇಕಷ್ಟೇ.
ಹಾಯ್.
ಇನ್ನು ಇವಾಗ ಊಟ ಮಾಡಿ ಮುಗಿಸ್ಬೇಕು. ಸಾನುಗೆ ಊಟ ಬೇಡ, ಅವಳ ಫ್ರೆಂಡ್ ಮನೇಲಿ ಮಾಡ್ಕೊಂಡು ಬಂದವಳೆ. ಅಂದರೆ ನಾನ್ ವೆಜ್ ಎಲ್ಲ ಮಾಡಿದ್ರಂತೆ, ತಿಂತಿಲ್ಲ ಅವಳು.
ನಾನು ತಿನ್ನಲ್ಲ,
ಏನೋ ನೀನು ತಿನ್ನಲ್ವಾ, ಬೇಡ ಬಿಡು ಆಯ್ತು ಹಸ್ಕೊಂಡಿರು.
ನಾನು ತಿನ್ನಲ್ಲ.
ನಾನ್ ವೆಜ್ ಎಲ್ಲ ಮಾಡಿದ್ರಂತೆ, ಬಿಟ್ಟಾದರೆ ಅವಳು ತಿನ್ನಲ್ಲ ಅಂತ ಹೇಳ್ಬಿಟ್ಟು ಬಂದವಳೆ. ಅವಳ ಜೊತೆ ಅವಳ ಫ್ರೆಂಡ್ಸು ಒಂದಷ್ಟು ಜನ ನಮ್ಮಮ್ಮ ನಮ್ಮ ಮನೇಲಿ ಪೂಜೆಗೆ ತಿಂಡಿ ಮಾಡ್ತಾವ್ರೆ ಅಂತ ಅಂದ್ರಂತೆ. ಹಾಗಾಗಿ ಯಾರೂ ನಾನ್ ವೆಜ್ ತಿಂದಿಲ್ಲ. ಪಲಾವು, ಬಜ್ಜಿ ಮತ್ತು ಇನ್ನೇನೆ ಇನ್ನೇನೇನು ತಿಂದೆ?
ಫ್ರೆಂಡ್ಸ್ ಎಲ್ಲರೂ ತಿಂದ ತಿಂದಿಲ್ಲ. ಅದೇ ಪ್ರತೀಕ್ಷಾ ಅವ್ರ ಮನೆ ಇರ್ತಾನೆ, ಏನೇನು ಮಾಡಿರಲ್ಲ, ಸೊ ಅವಳು ಮಾತ್ರ ತಿಂದಿರ್ತಾನೆ.
ಹ್ಞೂ ಅದಕ್ಕೋಸ್ಕರ ತಿಂದಿಲ್ಲ, ಹಾಗೆ ಬಂದವಳೆ. ಆದರೆ ಊಟ ಬೇಡ ಅವಳಿಗೆ ಅಂತ ಹೇಳಿದ್ಲು. ನಮಗೆ ಮಾತ್ರ ನಾವು ದಾಲ್ ಫ್ರೈ ಮಾಡ್ಕೊಂಡಿರೋದು, ರೈಸ್ ಮಾಡಿಟ್ಟಿದ್ದೀನಿ.
ದಾಲ್ ಕಿಚಡಿ, ದಾಲ್ ಫ್ರೈ, ದಾಲ್.
ಓಕೆ, ಇನ್ನು ಈ ವಿಡಿಯೋನ ಇವತ್ತು ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾಳೆ ವಿಡಿಯೋದಲ್ಲಿ ಸಿಗ್ತೀನಿ.
ಈ ವಿಡಿಯೋ ಇಷ್ಟ ಆಗಿ ವಿಡಿಯೋ ಇಷ್ಟ ಆಗಿ
ನಾಳೆ ಏನು ಸ್ಪೆಷಲ್ ಅನ್ನೋದನ್ನು ನಾಳೆ ವಿಡಿಯೋದಲ್ಲೇ ನೋಡಿ. ಇನ್ನು ಒಂದಷ್ಟು ಸ್ಪೆಷಲ್ ಆಗಿರುತ್ತೆ. ಇನ್ನು ಹಬ್ಬ ಮುಗಿಯೋವರೆಗೂ ಸ್ಪೆಷಲ್ ಡೇಸ್ಗಳೇ ಇರುತ್ತೆ. ಓಕೆ, ಇನ್ನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ
ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ.
ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಬ್ಸ್ಕ್ರೈಬ್ ಮಾಡಿಕೊಂಡು
ಪಕ್ಕದ ಫ್ರೆಂಡ್ಸ್ ಶೇರ್ ಮಾಡೋದನ್ನ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಶೇರ್ ಮಾಡೋದನ್ನ ಮರಿಬೇಡಿ. ಈ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ thank you so much.
ಸಪೋರ್ಟ್ ಮಾಡಿ. Thank you so much.